ಚಾಕು ಇರಿತ ಮಾಡಿದಂತ ಆರೋಪಿಗೆ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಆರೋಪಿ ಸೆರೆ ತಂಡ ರಚಿಸಿದ ಪೊಲೀಸರು ಇದೀಗ ಆರೋಪಿಯ ಸೆರೆಗಾಗಿ ಒಂದು ತಂಡವನ್ನ ಪೊಲೀಸರು ರಚಿಸಿದ್ದಾರೆ. ಚಾಕು ಇರಿತ ಮಾಡಿದಂತ ಆರೋಪಿಗೆ ಇದೀಗ ಪೊಲೀಸರು ಹುಡುಕಾಟವನ್ನ ಪ್ರಾರಂಭಿಸಿದ್ದಾರೆ. ಯಾರು, ಯಾಕೆ, ಏನು ಇದೆಲ್ಲವೂ ಕೂಡ ಇಲ್ಲಿ ಬಹಳ ಇಂಪಾರ್ಟೆಂಟ್ ಆಗತ್ತೆ. ದುಷ್ಕರ್ಮಿ ಕಳ್ಳತನಕ್ಕೆ ಬಂದಿದ್ದ ಅಂತ ಮೇಲ್ನೋಟಕ್ಕೆ ಹೇಳಲಾಗ್ತಾ ಇದ್ರು ಕೂಡ ಕಳ್ಳತನಕ್ಕೆ ಬಂದಿದ್ದ ಅನ್ನೋದು ಕೂಡ ಪ್ರಶ್ನೆ ಆಗಿರುವಂಥದ್ದು. ಜೊತೆಗೆ ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದ ಅಥವಾ ಏನು, ಇದೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಸಿಗಬೇಕಾಗಿದೆ. ಅಂದರೆ ಆರೋಪಿಯನ್ನ ಸೆರೆ ಹಿಡಿಯಲೇಬೇಕಾಗಿದೆ. ಆರೋಪಿ ಯಾರು, ಯಾವ ಕಾರಣಕ್ಕೆ ಹೀಗೆ ಮಾಡಿದ್ದ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಪೊಲೀಸರು ಇದೀಗ ಒಂದು ಟೀಮನ್ನ ರಚನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿದೆ. ಯಾವಾಗ ಈ ವಿಷಯ ಗೊತ್ತಾಯಿತೋ ಪೊಲೀಸರು ಎಫ್ I R ಅನ್ನ ದಾಖಲಿಸ್ಕೊಂಡಿದ್ದಾರೆ. ತಕ್ಷಣಕ್ಕೆ ಸ್ಥಳಕ್ಕೆ ಬಂದಿದ್ದಾರೆ. ಹೇಗಾಯಿತು ಏನು ಎಲ್ಲ ಮಾಹಿತಿ ಪಡ್ಕೊಂಡಿದ್ದಾರೆ ಕುಟುಂಬಸ್ಥರ ಬಳಿ. ಇದೀಗ ತನಿಖೆಯನ್ನು ಚುರುಕುಪಡಿಸಲಾಗಿದೆ ಮತ್ತು ಆರೋಪಿಯ ಸೆರೆಗೆ ಅಂತ ಒಂದು ವಿಶೇಷವಾದಂಥ ತಂಡವನ್ನು ಕೂಡ ರಚಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾಗಿದೆ.
कसा काय शिरला मंदिरातील चोर कसा काय शिरला? आहेत, सिक्युरिटी गार्ड आहे, तर चोर नेमका कोण आहे? चोर याच इमारतीमध्ये वास्तव्यास होता का, किंबहुना मग दुसऱ्या कुठल्या कर्मचारी मधला होता का, सफाई कर्मचारी होता का, लाईट होता का, किंबहुना मग पाणी सोडणारा कोणी होता का? या सर्व अनुषंगाने पोलीस जो आहे तो तपास करत आहेत. कारण जर का या रेकी अद्याप काही या इमारतीची अद्याप रेकी केली होती का, सैफ अली खानच्या घराची रेकी केली होती का, ही माहिती तरी अद्याप समोर आलेली नाहीये. तरी देखील चोर शिरला कसा काय, कारण चोराला कुठल्याही सर्व गोष्टींची कल्पना होती का, कोणी सिक्युरिटी गार्ड या यामध्ये देखील सामील आहेत का? कारण एवढ्या मोठ्या उंच इमारतीमध्ये सहजासहजी शिरणं सेजल कदाचित कसा काय शिरला?
Bollywood actor Saif Ali ಖಾನ್ಗೆ ಚಾಕು ಇರಿತವಾಗಿದೆ. ಮುಂಜಾನೆ ಸುಮಾರು ಎರಡು ಗಂಟೆ ಸುಮಾರಿಗೆ ಚಾಕು ಇರಿತ ಆಗಿರುವಂಥದ್ದು. ಸೈಫ್ ಅಲಿ ಖಾನ್ ಆರೋಗ್ಯ ವಿಚಾರಣೆಗೆ ಅವರ ಆಪ್ತರು, ಅವರ ಕುಟುಂಬಸ್ಥರು ಆಗಮಿಸ್ತಾ ಇದ್ದಾರೆ. ಅವರ ಫ್ಯಾಮಿಲಿ ಕೂಡ ದೊಡ್ಡದಿರುವಂಥ ಹಿನ್ನೆಲೆಯಲ್ಲಿ ಮತ್ತು ಚಿತ್ರರಂಗದ ಅನೇಕರ ಜೊತೆಗೆ ಉತ್ತಮವಾದಂಥ ಒಡನಾಟ ಇರುವಂಥ ಹಿನ್ನೆಲೆಯಲ್ಲಿ ಸೈಫ್ ಅಲಿ ಖಾನ್ ಆರೋಗ್ಯ ವಿಚಾರಣೆಗೆ ಅಂತ ಇದೀಗ ಅವರ ಆಪ್ತರು, ಅವರ ಕುಟುಂಬಸ್ಥರು ಆಗಮಿಸ್ತಾ ಇದ್ದಾರೆ. ಯಾಕಂದರೆ ಇದು ಎಲ್ರಿಗೂ ಕೂಡ ಒಂದು ಶಾಕ್. ಬೆಳಗ್ಗೆ ಏಳ್ಬೇಕಾದ್ರೆ ಈ ಥರದೊಂದು ಆಘಾತಕಾರಿ ಸುದ್ದಿ ಕೇಳಿ ಎಲ್ರಿಗೂ ಕೂಡ ಆಘಾತ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಆಸ್ಪತ್ರೆಗೆ ದೌಡಾಯಿಸ್ತಾ ಇದ್ದಾರೆ. ಅದರಲ್ಲೂ ಕೂಡ ಆಪರೇಷನ್ ಅಂತ ಹೇಳಿರುವಂಥದ್ದು ಸಹಜವಾಗಿ ಹಾಗಿದ್ರೆ ಮೇಜರ್ ಆಗಿ ಸಮಸ್ಯೆ ಆಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಆಸ್ಪತ್ರೆಗೆ ದೌಡಾಯಿಸ್ತಾ ಇದ್ದಾರೆ. ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಸೈಫ್ ಅಲಿ ಖಾನ್ ಮೇಲೆ ಚಾಕುವಿನಿಂದ ದಾಳಿ ಆಗಿತ್ತು. ತಕ್ಷಣಕ್ಕೆ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಐವತ್ತು ಐದು ಮೂವತ್ತರ ಸುಮಾರಿಗೆ ಸರ್ಜರಿಗೆ ಅವರನ್ನು ಒಳಪಡಿಸಲಾಗಿತ್ತು. ಇದೀಗ ಕಾಸ್ಮೆಟಿಕ್ ಸರ್ಜರಿಯನ್ನು ಮಾಡಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಅವರ ಆಪ್ತರು, ಅವರ ಸ್ನೇಹಿತರು ಎಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನು ಲೀಲಾವತಿ ಆಸ್ಪತ್ರೆಯ ಸಿಇಒ ಡಾಕ್ಟರ್ ನೀರಜ್ ಉತ್ತಮನಿ ಮಾಹಿತಿಯನ್ನು ನೀಡಿ, ಸೈಫ್ ಅಲಿ ಖಾನ್ಗೆ ಅಪರಿಚಿತ ವ್ಯಕ್ತಿಗಳು ಚಾಕುವಿನಿಂದ ಇರಿದಿದ್ದಾರೆ, ಅವರನ್ನು ನಮ್ಮ ಆಸ್ಪತ್ರೆಗೆ ರಾತ್ರಿ ಮೂರು ಮೂವತ್ತಕ್ಕೆ ಕರ್ಕೊಂಡು ಬರಲಾಗಿದೆ ಅಂತ ಹೇಳಿದ್ದಾರೆ. ಸೈಫ್ಗೆ ಒಟ್ಟು ಆರು ಗಾಯ ಆಗಿದೆಯಂತೆ. ಅದರಲ್ಲಿ ಎರಡು ಆಳವಾದಂಥ ಗಾಯವಾಗಿದೆ. ಒಂದು ಬೆನ್ನು ಹುರಿಗೆ ಸಮೀಪ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಚಾಕುವಿನಿಂದ ಚುಚ್ಚಲಾಗಿದೆ ಅಂತ ಹೇಳಲಾಗ್ತಾ ಇದೆ. ನರಶಸ್ತ್ರಚಿಕಿತ್ಸಕ ಡಾಕ್ಟರ್ ನಿತಿನ್ ಮತ್ತು ಕಾಸ್ಮೆಟಿಕ್ ಸರ್ಜನ್ ಡಾಕ್ಟರ್ ಲೀಲಾ ಜೈನ್, ಅರವಳಿಕೆ ತಜ್ಞ ಡಾಕ್ಟರ್ ನಿಶಾ ಗಾಂಧಿ ನೇತೃತ್ವದ ತಂಡ ಅವರಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸ್ಪೈನಲ್ ಕಾರ್ಡ್ ಬಳಿ ಅವರಿಗೆ ಚಾಕುವಿನಿಂದ ಇರಿದಿರೋದ್ರಿಂದ ಅದು ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನ ಕೊಟ್ಟಿತ್ತು. ಹಾಗಾಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ.